ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಅಂತಂದರೆ, ಆಲ್ಮೋಸ್ಟ್ ನಾವು ನಾನ್ ವೆಜ್ ತಿನ್ನಲ್ಲ, ವೆಜ್ಜು. ಹಾಗೆ ಏನಪ್ಪ ಮಾಡ್ಕೊಳ್ಳೋದು ಅಂತ ಬೇಜಾರಾಗ್ತಿತ್ತು. ಏನಾರು ತಿನ್ನಬೇಕು ಅಂತಂತ ಆಲ್ಮೋಸ್ಟು ಸಿಹಿ ತಿಂದು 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 ಬೇಜಾರಾಗಿರ್ತಿದೆ. ಆವಾಗ ಅರ್ಜೆಂಟಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇರ್ತದೆ. ಆವಾಗ ಮನೇಲಿ ವಡೆ ತಿನ್ನಬೇಕು ಅನ್ನಿಸ್ತದೆ. ಆವಾಗ ನಾವೇನಂದರೆ ಕಡಲೆಬೇಳೆ ಒನ್ ಅವರ್ ನೆನೆಸ್ಬೇಕಾಗುತ್ತೆ, ಆಯಿತಾ? ನೆನೆಸ್ದಂತೆ ಹಾಗೆ ಮಾಡೋದು ಹೇಗೆ ಅಂತ ಬನ್ನಿ, ನಾನು ಅವಲಕ್ಕಿಲಿ ವಡೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ.
ಫ್ರೆಂಡ್ಸ್, ನಾನು ಬಂದು ಅವಲಕ್ಕಿ ತೊಗೊಂಡಿದ್ದೀನಿ. ಯಾವುದಿದು ಅಂದರೆ ಪೇಪರ್ ಅವಲಕ್ಕಿ. ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಪೇಪರ್ ಅವಲಕ್ಕಿ. ನಮ್ಮಲ್ಲಿ ನಾನು ರೇಷನ್ ಹಾಕ್ಸ್ಬೇಕಾದ್ರೆ ಎರಡು ಕೆ ಜಿ ಮೂರು ಕೆ ಜಿ ಪೇಪರ್ ಅವಲಕ್ಕಿ ತರ್ತೀನಿ. ನನಗೆ ಪೇವರ್ ಪೇಪರ್ ಅವಲಕ್ಕಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಬೆಳಗ್ಗೆ ಎದ್ದು ಒಂದು ಲೋಟ ಕಾಫಿ ಮತ್ತು ಹಾಗೆ ಅವಲಕ್ಕಿ ಕೊಟ್ಟರೆ ಸಾಕು, ನನಗೆ ತಿಂಡಿ ಅವಶ್ಯಕತೆಯೇ ಇರಲ್ಲ. ನಾನು ಸಂಜೆವರೆಗೂ ತಿಂಡಿನ ತಿನ್ನಲ್ಲ ಬೇಕಾದ್ರೆ, ಅಷ್ಟು ನಾನು ಅವಲಕ್ಕಿನ ತುಂಬ ಇಷ್ಟಪಡ್ತೀನಿ. ನನಗೆ ಚಿಕ್ಕ ವಯಸ್ಸಿಂದ ಅಂದರೆ ಅವಲು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಇದಕ್ಕೇನು ತೊಗೊಂಡಿದ್ದೀನಿ ಅಂದರೆ ಅವಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಮತ್ತು ಹಾಗೆ ಜೀರಿಗೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಒಂದು ಮೆಣಸಿನ್ಕಾಯಿ, ಮತ್ತು ಹಾಗೆ ಆಲೂಗೆಡ್ಡೆನ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಸಣ್ಣ ರವೆ, ಚಿರೋಟಿ ರವೆ ಹೇಳ್ತೀರಲ್ಲ ಇದು, ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಫಸ್ಟಿಗೆ ಬಂದು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ನೀರು ಹಾಕೋದು ಬೇಡ. ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಕಲಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬಂದು ಅವಲಕ್ಕಿ ಹಾಕೋತಾ ಇದ್ದೀನಿ. ಪೇಪರ್ ಅವಲಕ್ಕಿನೂ ಎರಡೂ ನೀಟಾಗಿ ಈ ಥರ ಕಲಿಸ್ಕೊಳ್ಳೋಣ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿನ್ಬೋದು. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಅವಲಕ್ಕಿಲಿ ನಾನು ಯಾ ಏನೇ ಒಂದು ಮಾಡಿದರೂ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿರಿ. ಈ ಥರ ಇದಾಗಬೇಕು, ನೀರು ಹಾಕಿದ ತಕ್ಷಣ ಸ್ಮೂತ್ ಆಗುತ್ತೆ, ಓಕೆನಾ? ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಏಕೆಂದರೆ ಅವಲಕ್ಕಿ ಬೇಗ ಸ್ಮೂತ್ ಆಗುತ್ತಲ್ಲ, ಅದಕ್ಕೋಸ್ಕರ. ಇದಾಯ್ತಾ, ಕಲಸಾಯ್ತಲ್ವ? ಇದಕ್ಕೆ ಬಂದು ಎಲ್ಲನೂ ಮಿಕ್ಸ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ನಾನು ಇದು ಆಲೂಗೆಡ್ಡೆನ ತುರ್ಕೊಂಡಿದ್ದೀನಲ್ಲ, ಆಲೂಗೆಡ್ಡೆ ಹಾಕಿದ್ರು ತುಂಬ ಟೇಸ್ಟಿಯಾಗಿರುತ್ತೆ.
ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಸ್ಬಿಡೋಣ. ಕಲಸ್ಬಿಟ್ಟು ಒಂದೆರಡು ನಿಮಿಷ, ಏಕೆಂದರೆ ರವೆ ಹಾಕಿದ್ದೀವಲ್ಲ ಅದನ್ನೆಲ್ಲ ಚೆನ್ನಾಗಿ ಹಿಡೀಲಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಟ್ರೈ ಮಾಡಿ ನೋಡಿರಿ. ನನಗೆ ತಿನ್ನಬೇಕು ಅನ್ನಿಸ್ತಾ ಇದ್ದರೆ, ನನಗೆ ಯಾವಾಗ ವಡೆ ತಿನ್ನಬೇಕು ಅನ್ನಿಸ್ತಾ ಇರ್ತದೆ. ನಾನು ಕಡಲೆಬೇಳೆ ಅಂತೂ ನೆಚ್ಕೊಳ್ಳೋಕ್ಕೆ ಹೋಗಲ್ಲ, ಮಾಡ್ಕೊಂಡು ತಿಂತಾನೇ ಇರ್ತೀನಿ. ನೋಡಿರಿ, ಹದಕ್ಕೆ ಬಂತೈತೆ. ಅಂದರೆ ಈ ಥರ ತಟ್ಕೋಬೋದು ಆಯಿತಾ. ಸ್ವಲ್ಪ ಇನ್ನೇನಿಲ್ಲ, ಇನ್ನೇನಂದ್ರೇ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಸೋಡಾ ಇದು ಏನಂದರೆ ಏನೂ ಹಾಕಿಲ್ಲ, ಇದಿಷ್ಟನ್ನೇ ಕಲಸಿ ಇವಾಗ ಎರಡು ನಿಮಿಷ ಇಡ್ತೀನಿ. ಒಂದೆರಡು ನಿಮಿಷ ನಿಲ್ಲಿಸಿದಾಗ ಇದಕ್ಕೆ ಉಪ್ಪು ಖಾರ ಎಲ್ಲ ರುಚಿಯಾಗಿ ಸೇರಿಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಎಣ್ಣೆಗೆ ಎಣ್ಣೆ ಇಟ್ಕೊತೀನಿ. ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿರಿ. ಹಾಂ ಫ್ರೆಂಡ್ಸ್, ಹಾಗೆ ನಾನು ಆಗಿತ್ತು ಒಂದು ಐದು ನಿಮಿಷ ಈ ಥರ ಉಂಡೆ ಕಟ್ಕೊಂಡು ಈ ಥರ ಎಣ್ಣೆ ಕಾಯ್ಲಿಕ್ಕೂ ಇಟ್ಟಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಫ್ರೆಂಡ್ ತುಂಬ ಚೆನ್ನಾಗಿರುತ್ತೆ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿರಿ ಮನೇಲಿ. ಹಾಂ ಫ್ರೆಂಡ್ಸ್, ಹಾಗೆ ವಡೆ ರೆಡಿ ಆಗ್ತಾಯಿದೆ ನೋಡಿರಿ. ಆಲೂಗೆಡ್ಡೆ ಹಾಕಿದ್ದೀನಿ ಆಯಿತಾ, ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಮ್ಮೆ ಮಾಡಿರಿ. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಆಲ್ಮೋಸ್ಟು ನಾವು ನಾನ್ ವೆಜ್ ಏನು ತಿನ್ನಲ್ವಲ್ಲ, ಹಾಗೆ ಈ ಥರ ಎಲ್ಲ ಮಾಡ್ಕೊಂಡು ಏನಾದ್ರು ಒಂದೊಂದು ವೆರೈಟಿ ಮಾಡ್ತಾನೆ ಇರ್ತೀನಿ. ನನಗೇನಾದ್ರು ತಿನ್ನಬೇಕು ಅಂತ ಅನ್ನಿಸ್ದಾಗಂತೂ ಮಾಡ್ಕೊಂಡು ತಿಂತಾನೆ ಇರ್ತೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿರಿ. ಫ್ರೆಂಡ್ಸ್, ರೆಡಿ ಆಯಿತು, ತಗೊತಿದ್ದೀನಿ ಫ್ರೆಂಡ್ಸ್. ಹಾಗೆ ಅವಲಕ್ಕಿ ವಡೆ ರೆಡಿ ಆಯಿತು. ಎಷ್ಟು ಸ್ಕ್ರಿಪ್ಸ್ ನೋಡಿ ಎಷ್ಟು ಚೆಂದ ಬಂದಿದೆ ಅಂತ ಅಂದ್ಬಿಟ್ಟು. ಬಿಸಿ ಸುಡ್ತಾ ಇಲ್ಲ. ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ನಿಮಗೂ ಇಷ್ಟ ಆದರೆ ಒಮ್ಮೆ ಮಾಡಿ ನೋಡಿರಿ, ಚೆನ್ನಾಗಿರುತ್ತೆ. ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ ಅಂತೂ ನನಗಂತೂ ತುಂಬ ಇಷ್ಟ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. Okay friends, bye.